ಎಲ್ಲ ಗೆಳೆಯರಿಗೆ ನಮಸ್ತೆ. ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ನೀವು ನೋಡ್ತಾ ಇದ್ದೀರಾ Master's Media Kannada. S ಷಡಕ್ಷರಿಯವರು ಬರೆದಿರ್ತಕ್ಕಂಥ ಕ್ಷಣ ಹೊತ್ತು ಹನಿಮುತ್ತು ಪುಸ್ತಕದಲ್ಲಿ ಬಂದಿರತಕ್ಕಂಥ ಒಂದು ಕತೆ. ಇದು ಅಮೇರಿಕಾದಲ್ಲಿ ನಡೆದಿರ್ತಕ್ಕಂಥ ನೈಜ ಘಟನೆ. ಯುವಕ ಯುವತಿ ಇಬ್ಬರು ಪ್ರೀತಿಸಿ ಮದುವೆ ಆಗ್ತಾರೆ. ಮದುವೆ ಆಗಿ ಇಪ್ಪತ್ತು ವರ್ಷಗಳ ಕಾಲ ಸಂಸಾರವನ್ನ ನಡೆಸ್ತಾರೆ ಗಂಡ ಮತ್ತು ಹೆಂಡತಿಯಾಗಿ. ಗಂಡನಿಗೆ ಬಿಡುವಿಲ್ಲದಷ್ಟು ಕೆಲಸ, ಮನೆಯ ಕಡೆಗೆ ಮಡದಿಯ ಕಡೆಗೆ ಸ್ವಲ್ಪ ಗಮನ ಕಡಿಮೆ. ಇದ್ದಕ್ಕಿದ್ದಂತೆ ಒಂದು ದಿನ ಆತನ ಹೆಂಡತಿ ಹೀಗೆ ಕೇಳ್ತಾಳೆ, ನಾನು ಇಂದೇ ಸತ್ತರೆ ನನ್ನ ಅಂತ್ಯಕ್ರಿಯೆಯನ್ನ ನೀವು ಹೇಗೆ ಮಾಡ್ತೀರಿ ಅಂತ ಪ್ರಶ್ನೆಯನ್ನ ಮಾಡ್ತಾಳೆ. ಈ ದಿಢೀರ್ ಪ್ರಶ್ನೆಯಿಂದ ಸ್ವಲ್ಪ ವಿಚಲಿತನಾಗಿರ್ತಕ್ಕಂಥ ಗಂಡ ಸಾವಧಾನ ಮಾಡಿಕೊಂಡು ಉತ್ತರ ಕೊಡ್ತಾನೆ. ತುಂಬಾ ಪುಷ್ಪಗುಚ್ಛಗಳು, ಬೆಲೆ ಬಾಳುವ ಶವಪೆಟ್ಟಿಗೆ, ನಿನ್ನ ಗುಣಗಾನ ಮಾಡಿ ಆತ್ಮಕ್ಕೆ ಶಾಂತಿಯನ್ನ ಕೋರುವ ಪ್ರಾರ್ಥನಾ ಸಭೆಗಳು ಮುಂತಾದವುಗಳೆಲ್ಲ ಆ ಸಂದರ್ಭದಲ್ಲಿ ಇರುತ್ತವೆ ಅಂತ ಪ್ರಶ್ನೆಗೆ ಉತ್ತರವನ್ನ ಕೊಟ್ಟ. ಅದಿರ್ಲಿ, ಏಕೆ ಈ ಪ್ರಶ್ನೆ ಅಂತೇಳಿ ಕೇಳಿದ. ಹೆಂಡತಿ ಉತ್ತರಿಸ್ತಾಳೆ, ಇದಕ್ಕೆಲ್ಲ ತುಂಬಾ ಖರ್ಚಾಗುವುದಿಲ್ವೇ ಅಂತೇಳಿ ಪ್ರಶ್ನೆಯನ್ನ ಮಾಡ್ತಾಳೆ. ಅವಾಗ ಗಂಡ ಹೇಳ್ತಾನೆ, ಹೌದು, ಹತ್ತಾರು ಸಾವಿರ ಡಾಲರ್ ಖರ್ಚಾಗಬಹುದು, ಆದ್ರೆ ಅದು ನನ್ನ ಕರ್ತವ್ಯವಲ್ಲವೇ ಅಂತಕ್ಕಂಥ ಮಾತನ್ನ ಹೇಳಿದ. ಅವಾಗ ಹೆಂಡತಿ ಹೇಳ್ತಾಳೆ, ನಾನು ಸತ್ತ ಮೇಲೆ ನೀವು ಕೊಡುವ ಸಾವಿರಾರು ಡಾಲರ್ ಬೆಲೆ ಬಾಳುವ ಪುಷ್ಪಗುಚ್ಛಗಳು ಇವುಗಳನ್ನ ನಾನು ನೋಡಲಾಗುವುದಿಲ್ಲ, ಈ ಗುಣಗಾನದ ಮಾತುಗಳನ್ನ ಕೇಳಲಾಗುವುದಿಲ್ಲ, ಇವೆಲ್ಲ ನನಗೇನು ಪ್ರಯೋಜನ ಆಗುವುದಿಲ್ಲ ಅಂತಕ್ಕಂಥ ಅನಿಸ್ತದೆ. ಯಾಕೆ ಅಂತಂದ್ರೆ ನಾನು ಬರ ಶವವಾಗಿರುತ್ತೇನೆ, ಅದರ ಬದಲು ನಾನು ಬದುಕಿರುವಾಗಲೇ ಒಂದು ಗುಲಾಬಿ ಹೂ ಕೊಡಬಾರದೆ, ಒಂದು ಪ್ರೀತಿಯ ಮಾತು ಆಡಬಾರದೆ ಅಂತಕ್ಕಂಥ ಮಾತನ್ನ ಹೇಳಿದ. ಅವಾಗ ಆ ಮುಗ್ಧ ಮಾತು ಆ ಗಂಡನ ಹೃದಯವನ್ನ ಕಲಕಿತು. ಅಂದಿನಿಂದ ಜೀವನ ಶೈಲಿಯೇ ಬದಲಾಯಿತು. ನಾನು ಬದುಕಿರುವಾಗಲೇ ಒಂದು ಗುಲಾಬಿ ಕೊಡಬಾರದೆ, ಒಂದು ಪ್ರೀತಿಯ ಮಾತು ಆಡಬಾರದೆ ಎಂಬ ಪ್ರಶ್ನೆ ಕೇಳಿ ಬರುತ್ತಿರುವುದು ಅಮೇರಿಕಾದಲ್ಲಿ ಮಾತ್ರ ಅಲ್ಲ, ನಮ್ಮ ದೇಶದಲ್ಲಿ, ನಮ್ಮ ಊರಿನಲ್ಲಿ, ಮನೆಯಲ್ಲಿಯೇ ಇಂತಹ ಪ್ರಶ್ನೆಗಳು ಕೇಳಿ ಬರುತ್ತಿರಬಹುದು ಅಲ್ಲವೇ? ಆದರೆ ನಮಗೆ ಕೇಳಿಸದೇ ಹೋಗಿರಬಹುದು. ಅವರು ಸತ್ತ ಮೇಲೆ ದೊಡ್ಡ ಫೋಟೋ ಹಾಕಿ, ಅದಕ್ಕೊಂದು ದೊಡ್ಡ ಹಾರ ಹಾಕಿ, ಸಂತಾಪ ಸೂಚಕ ಸಭೆಗಳನ್ನು ಏರ್ಪಡಿಸಿ, ಅವರ ಅಮೂಲ್ಯವಾದ ಸೇವೆಯ ಬಗ್ಗೆ ಭಾಷಣಗಳನ್ನು, ನಿಮಿಷಗಟ್ಟಲೆ ಮೌನಗಳನ್ನು, ಕೊಡಗಟ್ಟಲೆ ಕಣ್ಣೀರನ್ನ, ಇವೆಲ್ಲವೂ ನಿಷ್ಪ್ರಯೋಜಕವಲ್ಲವೇ ಗೆಳೆಯರೇ? ಏಕೆಂದರೆ ನಿರ್ಜೀವ ಕಳೇಬರಕ್ಕೆ ಇದಾವುದರ ಪರಿವೆಯೂ ಇರುವುದಿಲ್ಲ.
ಅವರ ಕಣ್ಣುಗಳಿಗೆ ಹೂಗಳನ್ನು ನೋಡಿ ಆನಂದಿಸುವ ಶಕ್ತಿಯೂ ಇರುವಾಗ ಏಕೆ ನಾವು ಹೂ ಕೊಡಬಾರ್ದು? ಅವರ ಕಿವಿಗಳಿಗೆ ಅವರ ಬಗ್ಗೆ ಆಡುವ ಒಳ್ಳೆಯ ಮಾತುಗಳನ್ನು ಕೇಳಿ ಆನಂದಿಸುವ ಶಕ್ತಿ ಇರುವಾಗ ಏಕೆ ನಾವು ಆಡಬಾರದು? ಇದು ನಾವು ಅವರಿಗೆ ತೀರಿಸಬೇಕಾದಂತಹ ಸಾಲ, ಸತ್ತ ಮೇಲಲ್ಲ. ಬದುಕಿದ್ದಾಗ ಸತ್ತ ಮೇಲೆ ಹಾಕುವುದು ಪಿಂಡ, ಅದು ದಂಡ. ಹೀಗೆ ಎಸ್ ಷಡಕ್ಷರಿಯವರು ಕ್ಷಣಹೊತ್ತು ಅಣಿಮುತ್ತು ಅಂತಕ್ಕಂಥ ಪುಸ್ತಕದಲ್ಲಿ ಬದುಕಿದ್ದಾಗ ಒಂದು ಗುಲಾಬಿ ಕೊಡಬಾರದೆ ಎಂಬತಕ್ಕಂತಹ ಸಂದೇಶವನ್ನ ಎಲ್ಲರಿಗೂ ಕೊಟ್ಟಿದ್ದಾರೆ. ಈ ಸಂದೇಶ ಇಷ್ಟ ಆದರೆ ದಯವಿಟ್ಟು ಎಲ್ಲರೂ ಈ ವಿಡಿಯೋಗೆ ಒಂದು ಲೈಕನ್ನು ಮಾಡಿ, ಆದಷ್ಟು ನಿಮ್ಮ ಗೆಳೆಯ ಗೆಳತಿಯರಿಗೆ ಈ ವಿಡಿಯೋನ ಶೇರ್ ಮಾಡಿ ಹಂಚಿ ಅಂತಕ್ಕಂಥ ಮಾಹಿತಿಯನ್ನು ಕೊಡ್ತಾ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.